ಗಣಪತಿ ನಮ ಕ್ಷೇತ್ರದ ದೇವರಾದ ಮದನಂತೇಶ್ವರ ಹಾಗೂ ಸಿದ್ಧಿವಿನಾಯಕ ಮಹಾಗಣಪತಿಯವರಿಗೆ ವಂದಿಸುತ್ತ ವೇದಿಕೆಯಲ್ಲಿರುವ ಪೂಜ್ಯರಾದ ಸತ್ಯನಾನಂದ ಭಾರತ ಸ್ವಾಮೀಜಿಯವರೇ ಯೋಗಾನಂದ ಸ್ವಾಮೀಜಿಯವರೇ ಹಾಗೂ ಮೋಹನ್ದಾಸ್ ದಾಸ್ ಸ್ವಾಮೀಜಿಯವರೇ ಹಾಗೂ ಸೇರಿದಂಥ ವೇದಿಕೆಯಲ್ಲಿದ್ದ ಎಲ್ಲ ಗಣ್ಯ ವ್ಯಕ್ತಿಗಳೇ ಎಲ್ಲರಿಗೂ ನನ್ನ ನಮಸ್ಕಾರಗಳು ಇವತ್ತು ನಾವು ಎಲ್ಲ ಇಲ್ಲಿ ಕೂತು ಬ್ರಹ್ಮಕಲಶೋತ್ಸವದ ಸು ಪ್ರಥಮ ದಿನ ಅಂತ ಹೇಳ್ಬೋದು ಅದಕ್ಕೆ ನಾವು ಸೇರಿಕೊಂಡಿದ್ದೇವೆ ಈ ಬ್ರಹ್ಮಕಲಶೋತ್ಸವಕ್ಕೆ ನಾನು ಶಿಲ್ಪಿಗಳು ಹೇಳಿದ ಕೇಳಿದ ಹಾಗೆ ನಾನು ದೇ ದೇವಸ್ಥಾನದ ಮತ್ತು ಇದರ ಬಗ್ಗೆ ಜಾಸ್ತಿ ಹೇಳಲಿಕ್ಕೆ ಹೋಗೋದಿಲ್ಲ ಎಲ್ಲ ಹೇಳಿದ್ದಾರೆ ನಾನು ಈ ದೇವಸ್ಥಾನಕ್ಕೆ ಹೇಗೆ ಜೋಡಿಕೊಂಡೆ ಮತ್ತು ನನ್ನ ಅನಿಸಿಕೆ ಏನು ಮತ್ತು ಮುಂದೆ ಇದರಿಂದ ಏನಾಗ್ಬೋದು ಅಂದರೆ ಮುಂದೆ ದಿನದ ಏನಾಗಬೇಕು ಜನ ನಾವು ಏನು ಎಕ್ಸ್ಪೆಕ್ಟ್ ಮಾಡಿದೆ ಅದನ್ನು ಒಂದೆರಡು ಮಾತುಗಳಲ್ಲಿ ಹೇಳಿ ಹೇಳಲಿಕ್ಕೆ ಬಯಸ್ತೇನೆ ಈ ಕ್ಷ ಈ ಕ್ಷೇತ್ರ ಈಗ ನಮ್ಮ ನಿಮ್ಮೆಲ್ಲರಿಗೆ ಈಗ ನಾವು ಹೇಳ್ತೇವೆ ಇವತ್ತು ಬ್ರಹ್ಮಕಲಶ ಆಯಿತು ಒಳ್ಳೆಯದಾಯಿತು ಇಷ್ಟ ಆಯಿತು ಆದರೆ ಎಲ್ಲರಿಗೂ ಆತ್ಮಾವಲೋಕನ ಮಾಡಬೇಕಾದ ಒಂದು ಇದು ಸಮಯ ಯಾಕಂದರೆ ಹದಿನಾಲ್ಕು ವರ್ಷ ನಾವು ದೇವರನ್ನು ಹೊರಗೆ ಕೂತುಗೊಳಿಸಿದ್ದೇವೆ ಆದ ಕಾರಣ ಪ್ರತಿಯೊಬ್ಬರೂ ಆಗಬೇಕು ಯಾಕೆ ಹೀಗಾಯಿತು ಹದಿನಾಲ್ಕು ವರ್ಷ ಎ ಗ್ರೇಡ್ ದೇವಸ್ಥಾನ ಎಲ್ಲಿ ಕಾಸರಗೋಡಿನಲ್ಲಿ ಹೈಯೆಸ್ಟ್ ಇನ್ಕಮ್ ಇರುವ ದೇವಸ್ಥಾನದಲ್ಲಿ ಹದಿನಾಲ್ಕು ಒಂದು ಜೀರ್ಣೋದ್ಧಾರ ಕಾರ್ಯಕ್ಕೆ ಇಷ್ಟು ಸಮಯ ಯಾಕೆ ತಗೊಂಡಿದ್ದು ಇದನ್ನು ಪ್ರತಿಯೊಬ್ಬರೂ ಚಿಂತಿಸಬೇಕಾದ ಒಂದು ಸಮಯ ಇದು ಬಾಕಿ ಎಲ್ಲ ನಮ್ಮ ಹತ್ರ ಇದೆ ಈ ಈ ತಾಲೂಕಿನ ಈ ಡಿಸ್ಟಿಕ್ಕಲ್ಲಿ ಇರುವ ಹಿಂದೂಗಳು ಸೇರಿಬಹುದು ಮತ್ತು ದಕ್ಷಿಣ ಕನ್ನಡವು ಸೇರೋದು ಅಷ್ಟೆಲ್ಲ ಭಕ್ತಾದಿಗಳಿದ್ದರೂ ಯಾಕೆ ಇಷ್ಟು ತಡ ಆಯಿತು ಈಗ ನಾನು ಕೂಡ ಒಂದು ಜೀರ್ಣೋದ್ಧಾರ ಮಾಡಿದ್ದೇನೆ ಕೆಲಸವನ್ನು ಎರಡೇ ವರ್ಷದಲ್ಲಿ ಮುಗಿಸಿ ಮೂರನೇ ವರ್ಷಕ್ಕಾಗುವ ನಾವು ಬ್ರಹ್ಮ ಭ್ರಹ್ಮಕಲಶೋತ್ಸವ ಮಾಡಿದ್ದೇವೆ ಆದರೆ ಇಲ್ಲಿಗೆ ಆಗಲಿಕ್ಕೆ ಇಲ್ಲಿ ಹಾಗೆ ಆಗಲಿಕ್ಕೆ ಸಾಧ್ಯ ಆಗಲಿಲ್ಲ ಯಾಕಂದರೆ ಇದರಲ್ಲಿ ನಮ್ಮ ಹಿಂದುಗಳಲ್ಲಿರುವ ಒಗ್ಗಟ್ಟಿಲ್ಲದ ಅಥವಾ ಎಲ್ಲ ಆಗ್ತದೆ ದೇವರೆಲ್ಲ ಮಾಡಿಸ್ತಾನೆ ಆ ಥರ ಒಂದು ಮನೋಭಾವ ಇರ್ಬೋದು ಯಾಕೆಂದರೆ ಎರಡು ಸಾವಿರದ ಒಂಬತ್ತರಲ್ಲಿ ಇಲ್ಲಿ ಅನುಜ್ಞಾ ಕಲಶ ಆಗುವಾಗ ನಾನು ರಷ್ಯಾದಲ್ಲಿದ್ದೆ ನಮ್ಮ ತಂದೆಯವರನ್ನು ಕಳಿಸಿದ್ದೆ ಫಸ್ಟು ನಮ್ಮದೇ ದುಡ್ಡು ಹೋಗಬೇಕು ದೇವರಿಗೆ ಯಾಕಂದರೆ ಎಲ್ಲ ಕಡೆ ನಮಗೆ ಮಹಾಗಣಪತಿ ನಮಗೆ ಒಂದು ನನಗೊಂದು ನನ್ನ ಕೆರಿಯರಲ್ಲಿರ್ಬೋದು ಕೆಲಸದಲ್ಲಿರ್ಬೋದು ಇಲ್ಲಿ ಪ್ರಥಮವಾಗಿ ದೇವರಿಗೆ ಪ್ರಾರ್ಥನೆ ಮಾಡಿಕೊಂಡು ನಾವು ಕೆಲಸ ಮಾಡೋದು ನಮಗೆ ಇಷ್ಟವರೆಗೆ ಎಲ್ಲದಕ್ಕ ಒಳ್ಳೆದು ಮಾಡಿದ್ದೇನೆ ಆಗ ನಾನು ಅವರಿಗೆ ಎರಡು ಲಕ್ಷ ರೂಪಾಯಿ ಕೊಟ್ಟಿದ್ದೆ ಇದು ನಮ್ಮದೇ ಆಗಬೇಕು ಸುರದ್ದು ಅವರು ಅದಕ್ಕೆ ಅವರ ಅವ್ರು ಯಾರಿಗೂ ದುಡ್ಡು ಕೊಡುವರಲ್ಲ ಯಾಕಂದರೆ ದುಡ್ಡು ಇರಲಿಲ್ಲ ಅವರ ಹತ್ರ ಅವರು ಎಲ್ಲಿಯೂ ಅವರ ಇದು ಸೇವಿಂಗ್ ಮಾಡಿದ ಇನ್ನೂ ಐವತ್ತು ತಂದು ಎರಡೂವರೆ ಲಕ್ಷ ಕೊಟ್ಟು ಹೊಂದ್ರೆ ನಾವು ಈ ಸುರುವ ದಿವಸ ಎರಡೂವರೆ ಲಕ್ಷ ದೇವರಿಗೆ ಕೊಟ್ಟಿದ್ದೇವೆ ಆದ ಕಾರಣ ಎಲ್ಲ ಚೆನ್ನಾಗಿ ಆಗ್ತದೆ ಅಂತ ಆಮೇಲೆ ಪ್ರತಿ ಸಲವೂ ನಾವು ಇಲ್ಲಿ ಬರ್ತಾ ಇದ್ದೇವೆ ಆಗಲೂ ಕೆಲಸ ಆಗ್ತಾಯಿದ್ದು ಪ್ರತಿ ಐದು ವರ್ಷ ಆಯಿತು ಏಳು ವರ್ಷ ಆಯಿತು ಎಂಟನೇ ವರ್ಷ ಆಯಿತು ಆಗಲೂ ಕೆಲಸ ಮುಗಿತಾ ಇರಲಿಲ್ಲ ಒಂದು ದಿವಸ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾನು ಪಂಡೆ ಊರಿನಲ್ಲಿ ಸೋಮಯಾಗ ಇತ್ತು ಸೋಮಯಾಗದಲ್ಲಿ ನಾನು ಊಟ ಮಾಡಿ ಕೂತಿದ್ದೆ ಆಗ ಮೂರು ಜನ ನನ್ನನ್ನು ಕಾಣಲಿಕ್ಕೆ ಹೊರಗಡೆ ಕಾಯ್ತಾ ಇದ್ದರು ನನಗೆ ಅವರನ್ನು ಹೆಸರು ಮಾತ್ರ ಗೊತ್ತಿದೆ ಅವರನ್ನು ನೋಡಿದ್ದು ನಾನು ಸುರಿಗೆ ಒಂದು ಡಾಕ್ಟ್ರ್ ಬಿ ಎಸ್ ರಾಯರು ಇನ್ನೊಂದು ಜಯದೇಖರು ಇನ್ನೊಂದು ಕಾಮತ್ರು ಅವರು ನನಗೈತಿ ಈ ಮಧ್ಯಾಹ್ನ ಎರಡು ಗಂಟೆಗೆ ಇವರು ನನ್ನನ್ನು ಕಾಯ್ತಾ ಇದ್ದಾರಲ್ಲ ಯಾಕೆ ಅಂತ ಮತ್ತೆ ಹೇಳಿದರು ನಾವು ಮದುವರಿಂದ ಬಂದಿರೋದು ಹೀಗೀಗಿದೆ ಕೆಲಸ ಮುಂದೆ ಹೋಗ್ತಾ ಇಲ್ಲ ಅದಾಗ್ತಾ ಇಲ್ಲ ಇದಾಗ್ತಾಯಿಲ್ಲ ನೀವು ಬರಬೇಕು ಸಹಾಯ ಮಾಡಬೇಕು ಆವಾಗ ನಾನು ಅಲ್ಲ ನಾನು ಹೇಳಿದೆ ನಾನು ಇವಾಗ ಈ ಕಾರ್ಯಕ್ರಮದಲ್ಲಿ ನಾವು ಏನು ಮಾಡಲಿಕ್ಕಾಗ್ತದೆ ಮನ್ ಮನೆಗೆ ಬರ್ತೀವಿ ಆಯಿತು ಮನೆಗೆ ಬನ್ನಿ ಕೂತು ಮಾತನಾಡುವ ಅಂತ ಹೇಳಿದರೆ ಮನೆಗೆ ಬಂದರು ಎಲ್ಲವನ್ನು ಎಕ್ಸ್ಪ್ಲೈನ್ ಮಾಡಿದರು ಈ ಥರ ಈ ಥರ ಅಂದರೆ ಎಷ್ಟು ಎಷ್ಟು ಜನ ಸಹಕಾರ ಮಾಡಿದರೆ ಇಲ್ಲಿ ಕೆಲಸೂ ಆಗಿದೆ ತುಂಬ ಕೆಲಸ ಆಗಿತ್ತು ಒಂದು ಮೂವತ್ತು ಪರ್ಸೆಂಟ್ ಕೆಲಸ ಉಳಿದಿತ್ತಷ್ಟೇ ಮತ್ತೆಲ್ಲ ಮರದ ಕೆಲಸ ಆಗ್ತಾಯಿತ್ತು ಎಲ್ಲವೂ ಆಗ್ತಾಯಿತ್ತು ಆವಾಗ ನಾನು ಅವ್ರ ಹತ್ರ ಹೇಳಿದೆವು ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಾರಿ ಭಂಡಾರಿಯವರು ಒಂದು ಸಲ ನನ್ನ ಹತ್ರ ಬಂದಿದ್ದರು ಅರ್ಜೆಂಟ್ ಒಂದು ಇಪ್ಪತ್ತು ಲಕ್ಷ ಬೋರ್ಡು ಮರಕ್ಕೆ ಕೊರಿಯರ ಅಂತ ಆಗ ನಾನು ಹೇಳಿದೆ ನಾನು ಅಲ್ಲಿ ಒಂದು ಸ್ವಭಾವವನ್ನು ಕಟ್ಟಿಸ್ತಾ ಇದ್ದೇನೆ ಅದು ಮುಗಿದ ಮೇಲೆ ನಾನು ನಿಮ್ದಕ್ಕೆ ಬರ್ತೇನೆ ಈಗ ನನ್ನ ಹತ್ರ ಅಲ್ಲಿ ಕೊಟ್ಟರೆ ಇಲ್ಲಿ ಶಾರ್ಟೇ ಇಲ್ಲಿ ಶಾರ್ಟೇಜ್ ಆಗ್ತದೆ ಇಲ್ಲಿ ಕೊಟ್ಟರೆ ಅಲ್ಲಿ ಆಗ್ತದೆ ಅದ್ರಲ್ಲಿ ಒಂದು ಕೆಲಸ ಮುಗಿಸಿ ಇನ್ನೊಂದು ಕೆಲಸ ಹಿಡ್ಕೊಳ್ತೇನೆ ಅಂತ ಆವಾಗ ಕಡೆಗೆ ಅವರು ಹೇಳಿದರು ಆಯಿತು ನಾವು ನೋಡ್ತೇವೆ ಅಂತ ಮತ್ತೊಂದು ಎರಡು ತಿಂಗಳು ಮೂರು ತಿಂಗಳು ಆದಾಗ ಹೇಳಿದರು ಅವಂಕ್ಲೇಜ್ ಆತನದ್ದು ಈರು ಕೊ ಈರು ಬಟ್ಟರು ಕೊರೆದು ನಾಣು ಅಂಜ್ ಬಟ್ಟೆ ನನಗೆ ಶಾಂಬರು ಉಳ್ಳೇರು ಆರೇಜಸ್ಟ್ ಒಂದು ಕೊರಿಯರು ಅದರ ಕಾರಣ ಮರಕ್ಕೆ ಕೆಲ ದುಡ್ಡಾಯಿತು ಅಂತ ಹೇಳಿದರು ಸೊ ಹಾಗೆ ಪ್ರತಿ ಅದನ್ನು ನಾನು ನೆನಪಿಸ್ಕೊಂಡು ಓಹ್ ದೇವರು ಆವತ್ತು ನನಗೆ ಕಳಿಸಿದ್ದಾರೆ ಆಗ ನನಗೆ ಕೊಡಲಿಕ್ಕಾಗಲಿಲ್ಲ ಈಗ ಬಿ ಎಸ್ ರಾವ್ರ ಮೂಲಕ ವಾಪಸ್ ಒಂದು ಕೇಳ್ತಾ ಇದ್ದಾರೆ ಆದ ಕಾರಣ ಏನಾದರೂ ಮಾಡಬೇಕಂತ ಹಾಗೆ ನಾನು ಬಿ ಎಸ್ ರಾವ್ರೊಟ್ಟಿಗೆ ಆ ತುಂಬ ವಾಟ್ಸಪ್ಪ ಮೆಸೇಜಲ್ಲಿ ಏನಾಗ್ತಾಯಿದೆ ಏನು ಕೆಲಸ ಆಗಬೇಕು ಏನಾಗಬೇಕು ಎಲ್ಲ ಕೇಳ್ತಾ ಇದ್ದೆ ಆವಾಗ ಅವರ ಹತ್ರ ನಾನು ಒಂದೇ ಹೇಳಿದ್ದು ನಮಗೆ ಆಡಂಬರ ಬೇಡ ಈಗ ಕೆಲಸ ಮುಗಿಸಿ ಬ್ರಹ್ಮ ಕಲಸ ಆಗಲಿಕ್ಕೆ ನಿಮಗೆ ಎಷ್ಟು ದುಡ್ಡು ಬೇಕಾಗ್ತದೆ ಕೇಳಿ ನಮಗೆ ಬೇರೆ ಏನು ಬೇಡ ನಮಗೆ ರಾಜಗೋಪುರ ಬೇಡ ಅದು ಬೇಡ ಇದು ನಮಗೆ ಈಗ ಇರುವ ಕೆಲಸವನ್ನೆಲ್ಲ ಮುಗಿಸಿ ನಮಗೆ ಯಾಕಂದರೆ ದೇವರನ್ನು ನಾವು ಹೊರಗೆ ಕೂತ್ಕೊಳಿಸಿ ಹತ್ತು ವರ್ಷದ ಹನ್ನೆರಡು ವರ್ಷ ಆಯಿತು ಆದ ಕಾರಣ ಅದನ್ನು ಒಳಗೆ ಕುಳಿಸಿ ಮತ್ತೆಲ್ಲ ಕಾರ್ಯಕ್ರಮವನ್ನು ನಾವು ಮಾಡುವ ಅಂತ ಆವಾಗ ಅವ್ರು ಹೇಳಿದ್ದೋ ನಮಗೆ ಇಷ್ಟು ಬೇಕಾಗ್ತದೆ ಅಂತ ಆಗ ನಾನು ಫಸ್ಟ್ ನನ್ನ ಕಿಚೆಯಲ್ಲಿ ನೋಡಿದ್ದು ಅಷ್ಟು ದುಡ್ಡು ಇದೆಯಾ ಅಂತ ದೇವ್ರ ದಯದಿಂದ ತೊಂದರೆ ಇಲ್ಲ ಎರಡು ವರ್ಷ ಟೈಮ್ ಇದೆ ನಮಗೆ ಅಷ್ಟು ಮಾಡ್ಬೋದು ಆಗ ಅವರು ಹೇಳಿದ್ರೆ ನೀವು ಮುಂದುವರಿಸಿ ನಾನು ನಿಮ್ಮ ಒಟ್ಟಿಗಿದ್ದೇನೆ ಅಂತ ಹಾಗೆ ಆದ ಅಲ್ಲಿಂದ ಸೇರಿಕೊಂಡ ನಾನು ಮತ್ತೊಂದು ಆರು ಏಳು ತಿಂಗಳು ಕಳೆಯುವಾಗ ಇವರು ಬಂದರು ನಮ್ಮ ಸದಾಶಿ ಶೆಟ್ಟರು ಬಂದರು ಆಮೇಲೆ ಕೆ ಕೆ ಶೆಟ್ಟರು ಬಂದರು ಆದ ಕಾರಣ ದೇವಸ್ಥಾನದಲ್ಲಿ ಕೆಲಸ ತುಂಬ ಆಗ್ತಾಯಿತ್ತು ಆವಾಗ ಕೋವಿಡ್ ಶುರುವಾಯಿತು ಕೋವಿಡ್ ಶುರುವಾದಾಗ ಎಲ್ಲ ಕೆಲಸವೂ ನಿಂತಿತ್ತು ಕೆಲಸ ನಿಂತಾಗ ಇಲ್ಲಿ ದುಡ್ಡು ಯಾರಿಗೂ ಯಾರು ಇವರಿಗೆ ಹೇಳಿದ ಇತ್ತು ಈಗ ನಮಗೇನುಬೇಡಿ ಈಗೇನು ಕೆಲಸ ಇಲ್ಲ ಅಂತ ಕೋವಿಡ್ ಮುಗಿಯಿತು ಕೋವಿಡ್ ಮುಗಿದಾಗ ನಮ್ಮ ನಾವು ಬಿಸ್ನೆಸ್ ಮಾಡ್ತಾ ಇರೋದರಿಂದ ನಮ್ಮ ಬಿಸ್ನೆಸ್ಸಲ್ಲಿ ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ ಬರಲಿಕ್ಕೆ ಶುರುವಾಯಿತು ಆವಾಗ ದೇವರೇ ಅವರ ಬಾಯಿಂದ ನಮಗೆ ಹೇಳಿಸಿದ್ದು ಇವಾಗ ನೀವೇನು ಕೊಡಬೇಡಿ ನೀವು ಕ ಕಮಿಟ್ ಮಾಡಿ ದುಡ್ಡನ್ನು ನೀವೇ ಇಟ್ಕೊಳ್ಳಿ ಬೇಕಾದಾಗ ನಾವು ಕೇಳ್ತೇವೆ ಅಂತ ಆದ ಕಾರಣ ನನಗೆ ಯಾವ್ಯಾವ ತೊಂದರೆ ಇದ್ದೋ ಆಗ ಮಹಾಗಣಪತಿ ಯಾವ್ದಾದ್ರು ಒಂದು ವಿಧದಲ್ಲಿ ಬಂದುಬಿಟ್ಟು ನಮಗೆ ಸಹಾಯ ಮಾಡಿದ್ದಾನೆ ಹಾಗೆ ಅದರ ನಂತರ ಮತ್ತು ನಾವು ನೆನೆಸ್ಕೊಳ್ಬೇಕಾದ್ರೆ ಯು ಟಿ ಆಳ್ವರು ಯು ಟಿ ಆಳ್ವರು ಇವತ್ತಿಲ್ಲ ಅವರು ಇದ್ದರೆ ಇವತ್ತು ತುಂಬ ಸಂತೋಷಗೊಳ್ತಾ ಇದ್ರು ಅವರು ಒಂದು ದಿವಸ ಫೋನ್ ಮಾಡಿ ಹೇಳಿದ್ರೆ ನಿಮ್ಮನ್ನು ಮೀಟ್ ಆಗಬೇಕು ನಮಗೆ ಅಂತ ನಾನು ಹೇಳಿದೆ ನೀವು ಬಂದು ಯಾಕೆ ಮೀಟ್ ಆಗೋದು ನೀವು ಇದ್ದರೆ ಹೇಳಿ ನಾವು ಬರ್ತೇನೆ ಊರಿಗೆ ಬಂದಾಗ ಸಿಗ್ತೇನೆ ನಿಮಗೆ ಅಂತ ಆಮೇಲೆ ಒಂದು ದಿವಸ ನೀರ್ಚಾಲು ಸಂಸ್ಥೆ ಕಾಲೇಜಲ್ಲಿ ಶಿಲ್ಪಿಗಳ ಜೊತೆ ಅವರು ಬೇಡ್ದು ಹೇಳಿ ನೀವು ನಿಮ್ಮಿಂದ ಒಂದು ಕೆಲಸ ಆಗಬೇಕು ನಮಗೆ ಒಂದು ಮುಖಮಂಟಪ ಗಟ್ಟಿಸ್ಕೊಡ್ಬೇಕು ಗಣಪತಿಗೆ ಅಂತ ಅಯ್ಯೋ ನೀವು ಹೇಳೋದು ಯಾಕೆ ನಿಮಗೆ ಆಲ್ರೆಡಿ ನಾವು ಕಮಿಟ್ ಮಾಡಿದ ದುಡ್ಡಿದೆ ನೀವು ತಗೊಳ್ಳಿ ಮಾಡಿ ಅಂತ ಆ ಆ ಥರದಲ್ಲಿ ನಾನು ಈ ಇದರಲ್ಲಿ ಈ ಈ ಕೆಲಸದಲ್ಲಿ ಜೋಡಿಸ್ಕೊಂಡೆ ಆಮೇಲೆ ಈ ಕೆಲಸ ಶುರುವಾದ ಕೆಲಸ ನಿಲ್ಲೇ ಇಲ್ಲ ಡೆವಲಪ್ಮೆಂಟ್ ಆಯಿತು ತುಂಬ ಡೆವಲಪ್ಮೆಂಟ್ ಆಯಿತು ಕೆ ಕೆ ಶೆಟ್ಟರಿಂದ ಎಲ್ಲ ಕಡೆ ಕಲ್ಲಿನ ಚಪ್ಪ ಹಾಸಿಕೊಟ್ರು ಸದಾ ಶೆಟ್ಟರು ಗೋಪುರ ಕಟ್ಟಿಸಿಕೊಟ್ರು ಆದ ಕಾರಣ ಇವತ್ತು ಈ ಎಲ್ಲ ಒಂದು ದಾನಿಗಳಿಂದ ಈ ದೇವಸ್ಥಾನ ತುಂಬ ಚೆನ್ನಾಗಿ ನಿಂತಿದೆ ಆದ ಕಾರಣ ಎಲ್ಲ ದಾನಿಗಳಿಗೂ ದೊಡ್ಡ ಚಪ್ಪಾಳೆಯೊಂದಿಗೆ ಯಾಕೆಂದರೆ ಅವರು ಮೂರು ಕೋಟಿ ಕೊಟ್ಟಿರ್ಬೋದು ಬಾಕಿ ಇಪ್ಪತ್ತೇಳು ಕೋಟಿ ಕೊಟ್ಟ ದಾನಿಗಳಿಗೆ ನಾವು ಇವತ್ತೆಲ್ಲರೂ ಐವತ್ತು ಅಭಿನಂದನೆಗಳನ್ನು ಹೇಳಬೇಕು ಯಾಕೆಂದರೆ ಅವರ ಇಪ್ಪತ್ತೇಳು ಕೋಟಿ ಕೊಡದೇ ಇದ್ದರೆ ಈ ಮೂರು ಕೋಟಿಯೂ ಕಾಣ್ತಾ ಇರಲಿಲ್ಲ ಆದ ಕಾರಣ ಅದು ಕೂಡ ನಮಗೆ ಇವತ್ತೆಲ್ಲರನ್ನು ಒಂದು ನೆನಪಿಸುವಂಥ ಒಂದು ಕೆಲಸ ಆಗಬೇಕು ಆಮೇಲೆ ಇನ್ನೂ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಡಾಕ್ಟರ್ ನನಗೊಂದು ಪೋಸ್ಟ್ ಕಳಿಸಿದ್ದು ನೋಡಿ ನೀವು ಬಂದಿದ್ದೇ ಬಂದಿದೆ ನಮಗೆ ನಮಗೆ ಕೇಂದ್ರ ಸರ್ಕಾರದಿಂದ ಕೂಡ ದುಡ್ಡು ಎಲಾಟ್ ಆಗಿದೆ ಅಂತ ಇಲ್ಲಿ ಯಾರಾದರೂ ಬಿ ಜೆ ಪಿಯವರು ಮೋದಿ ಭಕ್ತರಿದ್ದರೆ ದಯವಿಟ್ಟು ಕೇಳಿಕೊಳ್ಳಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಕೋಟಿ ಐದು ಲಕ್ಷದ ತೊಂಬತ್ತ್ನಾಲ್ಕು ಸಾವಿರದ ನಲವತ್ತಾರು ಈ ದೇ ಈ ಕ್ಷೇತ್ರಕ್ಕೆ ಎಲಾಟ್ ಆಗಿದೆ ನಾನು ಮೊನ್ನೆ ಜಯದೇವರ ಹತ್ರ ಕೇಳಿದೆ ಇದರಲ್ಲಿ ಎಷ್ಟು ದುಡ್ಡು ಬಂದಿದೆ ನಿಮಗೆ ಅಂತ ಆಗ ಅವರು ಹೇಳಿದರು ಲಾಸ್ಟ್ ಎರಡು ಡಿಜಿಟ್ ಬಂದಿದೆ ಅಂತ ಹೇಳಿದರು ಆದ ಕಾರಣ ನೀವು ಇನ್ನೊಂದು ಸಲ ಯಾರಾದರೂ ನಿಮ್ಮ ಹತ್ರ ಓಟಿ ಕೊಡಬೇಕಂತ ಬಂದರೆ ಕೇಳಿ ನಿಮ್ಮದು ಕಮಿಟ್ಮೆಂಟ್ ಇದೆ ದೇವಸ್ಥಾನಕ್ಕೆ ಫಸ್ಟ್ ಅದು ಫುಲ್ಫಿಲ್ ಮಾಡಿ ಮತ್ತೆ ನೀವು ಊಟ ಕೇಳಲಿಕ್ಕೆ ಬನ್ನಿ ಅಂತ ಹೇಳಿ ಯಾಕೆಂದರೆ ಇವಾಗ ನೋಡಿ ಇವಾಗ ಆ ಟೈಮಿನಲ್ಲಿ ರಾಜಕೀಯ ವ್ಯಕ್ತಿಗಳು ಅವರ ಪೋಸ್ಟರ್ ಮೋದಿ ಫೋಟೋದೊಟ್ಟಿಗೆ ವಾಟ್ಸಪ್ನಲ್ಲಿ ಎಲ್ಲ ಕಡೆ ಪ್ರಚಾರ ಮಾಡಿದ್ದೇ ಮಾಡಿದ್ದು ಕೇಂದ್ರ ಸರ್ಕಾರದಿಂದ ನಾವು ಒಂದು ಕೋಟಿ ತರಿಸಿದ್ದೇವೆ ಅಂತ ಒಂದು ನಾಯ ಪೈಸೆ ಬರಲಿಲ್ಲ ಇದುವರೆಗೆ ಹೇಳಿದರೆ ಮಿನಿಸ್ಟರ್ ಚೇಂಜ್ ಆದರೂ ಅದು ಚೇಂಜ್ ಆದರೂ ಅಂದರೆ ನೋಡಿ ಇವಾಗ ಯಾರೊಬ್ಬರು ದಾನಿಗಳಿದ್ದರೂ ಈ ಬಾಕಿ ಪೊಲಿಟಿ ಈಗ ನಾನು ಯಾವ ಪೊಲಿಟಿಷಿಯನ್ ಅನ್ನೋ ನಂಬುದಿಲ್ಲ ಯಾಕೆಂದರೆ ಯಾರು ಅವರ ಮೇನ್ ಉದ್ದೇಶ ನೆಕ್ಸ್ಟ್ ಆಗುವಾಗ ಹೇಗೆ ಓಟ್ ಮಾಡೋದಷ್ಟೇ ವಿನ ಮತ್ತು ಈ ಥರ ಕಮಿಟ್ಮೆಂಟ್ ಇದ್ದರೆ ಕಮಿಟ್ಮೆಂಟನ್ನು ಏನು ಫುಲ್ಫಿಲ್ ಮಾಡೋದಂತ ಇಲ್ಲ ಇವಾಗ ನಿನ್ನೆ ಸುರೇಶ್ ಗೋಪಿಯವರು ಬರಬೇಕಾಗಿ ಬಂದರೆ ನಾನು ಅವ್ರ ಥರ ಡೈರೆಕ್ಟಾಗಿ ಕೇಳ್ತಾ ಇದ್ದೆ ನಿಮ್ಮದು ದುಡ್ಡಿಯಲ್ಲಿ ಹೋಯ್ತು ಅಂತ ಆದ ಕಾರಣ ಈ ಒಂದು ಆದರೆ ಮಹಾಗಣಪತಿಗೆ ನೋಡಿ ಎಲ್ಲರನ್ನು ಸೇರಿಸಿದ್ದಾನೆ ಅವರಿಗೆ ರಾಜಕೀಯವರು ಬೇಡ ಮತ್ತು ಇವ್ರದ್ದು ಬೇಡ ಹಾಂ ಮತ್ತು ಇನ್ನೊಂದು ನಿಮಗೆ ಹೇಳಬೇಕಂದ್ರೆ ಬಿ ಎಸ್ ಹತ್ರ ನಾನು ಅಕೌಂಟ್ಸ್ ಕೇಳ್ತಾ ಇದ್ದೆ ಯಾಕಂದ್ರೆ ಸಿ ಎ ಓದಿದ ಕಾರಣ ನಾನು ಕ್ವಶನ್ ಮಾಡೋದು ಜಾಸ್ತಿ ಅದನ್ನು ಚೆಕ್ ಮಾಡೋದು ಜಾಸ್ತಿ ಆವಾಗ ನಾನೇ ಇದಕ್ಕೆ ಬಂದಾಗ ಒಂದು ಏಳುವರೆ ಕೋ ಎಂಟು ಕೋಟಿಯದ್ದು ಕೆಲಸ ಆಗಿತ್ತು ಅದು ಎಂಟು ಕೋಟಿಯದ್ದು ಕಲೆಕ್ಷನ್ ಆಗಿತ್ತು ಎಲ್ಲಿಂದ ಜನ ಜನರಿಂದ ಎರಡೂವರೆ ಕೋಟಿ ದೇವಸ್ವಾಮ್ ಬೋರ್ಡಿಂದ ಬಂದಿತ್ತು ನಾನು ಕೇಳಿದ್ದಿದ್ದು ಎರಡೂವರೆ ಕೋಟಿ ಅಂತ ಅದು ದೇವಸ್ವಂ ಬೋರ್ಡಿನವರು ಕೊಟ್ಟಿರೋದು ಅಂತ ಕೇಳಿದೆ ಹೇಳಿದರು ಆಮೇಲೆ ನಮಗೆ ಬೇಕಾದ ಇನ್ನೊಂದು ಮೂರು ಕೋಟಿ ಬೇಕಾಗಿದೆ ಅಷ್ಟೇ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟಿದೆ ಅಂತ ಕೇಳಿದೆ ದೇವಸ್ಥಾನದಲ್ಲಿ ಬ್ಯಾಂಕ್ ಬ್ಯಾಲೆನ್ಸ್ ಒಂದು ಗೊತ್ತಿಲ್ಲ ಅದು ನೋಡಿ ಆಗಬೇಕಷ್ಟೇ ಯಾಕೆಂದರೆ ಅವರಿಗೆ ಪಾಪ ಅದನ್ನು ಹೇಳಲಿ ಕೂಡ ಯಾಕೆಂದರೆ ಹೇಳಿದರೆ ತೊಂದರೆ ಆಗ್ತದೆ ಸೊ ನನಗೆ ಆಗ ಬಂದ ಮಾಹಿತಿ ಪ್ರಕಾರ ಒಂದು ಏಳರಿಂದ ಎಂಟು ಕೋಟಿ ಬ್ಯಾಂಕಲ್ಲಿತ್ತು ದೇವಸ್ಥಾನದ ದುಡ್ಡು ನೋಡಿ ನಮ್ಮ ದುಡ್ಡು ದೇವಸ್ಥಾನದ ಕಲೆಕ್ಷನ್ ಮಾಡಿದ ದುಡ್ಡು ದೇವರಿಗೆ ಭಕ್ತರ ಕಾಣಿಕೆ ಹಾಕಿದ ದುಡ್ಡು ದೇವಸ್ವ್ ಬೋರ್ಡ್ ಅಕೌಂಟಲ್ಲಿದೆ ದೇವಸ್ಥಾನದ ಸಿಗ್ತಾ ಸಿಗ್ತಾಯಿಲ್ಲ ನಾನು ಹೇಳಿದೆ ಇದು ಸಿಗ್ತಾ ಇಲ್ಲ ಇದನ್ನು ತೆಗೆದುಬೋದಿಲ್ಲ ಇಲ್ಲಿಲ್ಲ ಅದು ನಾವು ಮೂವತ್ತು ಪರ್ಸೆಂಟಷ್ಟೇ ನೀವು ಕೊಡಬೇಕು ಎಪ್ಪತ್ತು ಪರ್ಸೆಂಟು ಕಲೆಕ್ಷನ್ ಮಾಡಬೇಕಂತ ದೇವಸ್ಥಾನ ಬೋರ್ಡಿಂದ ರೂಲ್ ಆಗಿದೆ ಅಂತ ನಾನು ಹೇಳಿದೆ ರೂಲ್ ಹೌದು ಬಟ್ ಇದು ದೇವರದ್ದಲ್ಲ ದುಡ್ಡು ನಾವು ಯಾರಿಗೆ ನಮ್ಮ ಸ್ವಂತಕ್ಕೆ ಮನೆ ಕಟ್ಟಲಿಕ್ಕೆ ಹೇಳ್ತೇವಾ ಕಾ ಇದು ತೆಗಿಲಿಕ್ಕೆ ಕೇಳ್ತೇವಾ ಇದು ದೇವರ ದೇವರದ್ದು ಇಲ್ಲಿಲ್ಲ ಅದು ದೇವಸ್ಥಾನ ಕಲೆಕ್ಟ್ ಆಗಬೇಕು ನಾನು ಹೇಳಿದೆ ಒಂದು ಕೆಲಸ ಮಾಡಿ ನಾನು ಕೊಂಡ್ಯೂರು ಸ್ವಾಮಿಗಳಂತ ಹೇಳಿದೆ ನೋಡಿ ದೇವರದಲ್ಲಿ ದುಡ್ಡಿದೆ ಸುಮ್ಮಗೆ ಟೈಮ್ ಪಾಸ್ ಆಗ್ತಾ ಇದೆ ಯಾಕಂದರೆ ಪ್ರತಿ ವರ್ಷ ಯಾಕಂದರೆ ನನಗೆ ಕನ್ಸ್ಟ್ರಕ್ಷನ್ ಚೆನ್ನಾಗಿ ಗೊತ್ತಿರೋದಂತ ಹೇಳ್ತೇನೆ ಒಂದು ವರ್ಷ ನೀವು ಲೇಟ್ ಆದರೆ ಸಾಧಾರಣ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ನಿಮಗೆ ಕನ್ಸ್ಟ್ರಕ್ಷನ್ ಕಾಸ್ಟ್ ಜಾಸ್ತಿ ಆಗ್ತದೆ ಆದ ಕಾರಣ ನೋಡಿ ನೀವು ಹತ್ತು ಹನ್ನೆರಡು ಕೋಟಿಯಲ್ಲಿ ಯಾವ ಕೆಲಸ ಇವತ್ತು ಇಪ್ಪತ್ತು ಇಪ್ಪತ್ತೈದು ಕೋಟಿಯಲ್ಲಿ ಆಗಿದ್ದು ಇದು ನಮ್ಮ ಒಂದು ಏನು ಎಂದರೆ ಜಡ ಅಥವಾ ಏನು ಉದಾಸೀನದಿಂದ ಅಂತ ಹೇಳ್ಬೋದು ಎಷ್ಟು ಹೇಳಿದರೂ ಅವರು ಕೂಡ ನಗಾಡಿ ಬಿಟ್ಟರು ಯಾಕಂದರೆ ಬೆಕ್ಕಿನ ಕುತ್ತಿಗೆ ಯಾರು ಇಲಿಗಳೆಲ್ಲ ಅಂದರೆ ಅಲ್ಲಿ ಹೋಗಿ ಪ್ರೊಟೆಸ್ಟ್ ಮಾಡಿ ನಾವೆಲ್ಲ ಹಿಂದೂಗಳು ಒಟ್ಟಾಗಿದ್ದರೆ ಎಲ್ಲರೂ ಒಟ್ಟಾಗಿ ನಾವು ಕಲೆಕ್ಟರ್ ಆಫೀಸ್ ಹೋಗುವ ದೇವಸ್ಥಾನ ಬೋರ್ಡಿಗೆ ಕೂತು ನಮ್ಮ ದುಡ್ಡು ನಮಗೆ ಕೊಡಿ ಎಟ್ಲೀಸ್ಟ್ ಕೆಲಸ ಮುಗಿಸಿಬಿಟ್ಟು ನಾವು ಅದನ್ನು ವಾಪಸ್ ಕೊಡ್ತೇವೆ ಅಥವಾ ಕಾಣಿಕೆ ಬಂದಲ್ಲಿ ಕೊಡ್ತೇವೆ ಅದೂ ಆಗಲಿಲ್ಲ ಇವತ್ತು ಕೂಡ ಇವತ್ತು ಕೂಡ ನಾವೆಲ್ಲ ಕಲೆಕ್ಷನ್ ಮಾಡ್ತೇವೆ ಆದರೆ ಪ್ರತಿ ನೀವು ಕೇಳಿ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟಿದೆ ಅಂತ ಕೇಳಿ ದೇವಸ್ಥಾನ ಬೋರ್ಡ್ ಅಕೌಂಟಲ್ಲಿ ಅದು ಅಲ್ಲದೆ ಇನ್ನೊಂದು ಸಂಗತಿ ಏನಂದರೆ ಮೊನ್ನೆ ಯಾರು ನನಗೆ ವಾಟ್ಸಪ್ ಮೆಸೇಜ್ ಕಳಿಸಿದ್ದು ದೇವಸ್ವಂ ಬೋರ್ಡಿಂದ ಐದು ಕೋಟಿ ಮಧುರದ ದೇವಸ್ಥಾನ ಕೊಟ್ಟಿದ್ದಾರೆ ಅಂತ ನಾನು ಇವರ ಹತ್ರ ಕೇಳಿದೆ ಜಯದೇವ್ರ ಹತ್ರ ನೋಡಿ ನೀವು ಹೇಳ್ತೀರಿ ದೇವಸ್ಥಾನ ಬೋರ್ಡ್ನವ್ರು ಕೊಡಲಿಲ್ಲ ಅಂತ ನೋಡಿ ಐದು ಕೋಟಿ ಬಂದಿದೆ ಅದು ಐದು ಕೋಟಿ ನಮ್ಮ ದುಡ್ಡನ್ನೇ ನಮಗೆ ಕೊಟ್ಟಿದ್ದಂತ ನೋಡಿ ನಮ್ಮ ಖಡ್ ನಾವು ದೇವಸ್ಥಾನ ದುಡ್ಡು ನವಿ ಕೊಟ್ಟಿದ್ದು ಹೇಗೆ ಇವರು ಅದನ್ನು ಚೇಂಜ್ ಮಾಡ್ತಾ ಇದ್ದಾರೆ ಅಂತ ನೋಡಿ ಆದ ಕಾರಣ ನಿನ್ನೆ ದೇವಸ್ಥಾನ ಬೋರ್ಡ್ನವ್ರು ಇರಲಿಲ್ಲ ಈ ಕಮಿಷನರ್ ಇದ್ದು ನನಗೆ ಕೇಳಬೇಕಂತ ಇತ್ತು ಆದರೆ ಅದು ಏನಾಗ್ತದೆ ಅಂದರೆ ಪಬ್ಲಿಕಲ್ಲಿ ಕೇಳಿದರೆ ಮ ಬಿ ಇಟ್ ವಿಲ್ ಎಫೆಕ್ಟ್ ನೆಗೆಟಿವ್ ಎಫೆಕ್ಟ್ ಫಾರ್ ಎವ್ರಿ ಬಡಿ ಆದ ಕಾರಣ ಇವತ್ತು ಮತ್ತೆ ನನಗೆ ಅದು ತಡಿಲಿಕ್ಕಾಗಲಿಲ್ಲ ಯಾಕಂದರೆ ಅದೆಲ್ಲ ಜನರಿಗೆ ಗೊತ್ತಿರಬೇಕು ಯಾಕಂದರೆ ಈ ದೇವಸ್ಥಾನಕ್ಕೆ ಇದು ಎ ಗ್ರೇಡ್ ದೇವಸ್ಥಾನ ದೇವಸ್ಥಾನಕ್ಕೆ ತುಂಬ ಇನ್ಕಮ್ ಇದೆ ಆದರೆ ದೇವಸ್ಥಾನದ ದುಡ್ಡು ಭಕ್ತರ ದುಡ್ಡು ದೇವಸ್ಥಾನದ ಅಭಿವೃದ್ಧಿ ಕಾರ್ಯಗಳಿಗೆ ಸಿಗ್ತಾ ಇಲ್ಲ ಈಗ ನಾವು ದಾನಿಗಳಿರ್ಬೋದು ದಾನಿಗಳದ್ದು ಸಣ್ಣ ದೇವಸ್ಥಾನ ಜನ ಅಂದರೆ ಪಾ ಇದು ಇನ್ಕಮ್ ಇಲ್ಲಿರೋ ದೇವಸ್ಥಾನಕ್ಕೆ ಯೂಸ್ ಆಗ್ಬೋದು ಆದರೂ ನೋಡಿ ನಾನು ನಾನು ಅಂದಾಜು ಮಾಡಿದ್ದಕ್ಕಿಂತ ತುಂಬ ಕಡಿಮೆಯಲ್ಲಿ ಇಲ್ಲಿಗೆ ಆಯಿತು ಉಳಿದ ದುಡ್ಡನ್ನು ನಾನು ಗಣಪತಿಗೆ ಅರ್ಪಿಸಿ ಆಗಿದೆ ಮತ್ತೆ ಏನು ಮಾಡೋದು ಅಂತ ಇವಾಗ ಅಡೂರು ದೇವಸ್ಥಾನದಲ್ಲಿ ಗಣಪತಿಯ ಗುಡಿಯನ್ನು ನಮ್ಮದೇ ಒಂದು ಸ್ಪಾನ್ಸರ್ಶಿಪ್ಪಲ್ಲಿ ನಡೀತಾ ಇದೆ ಇಲ್ಲಿ ಬರೀ ಮಂಟಪ ಆಯಿತು ಅಲ್ಲಿ ಒಂದು ಗುಡ ದೇವರು ನಮಗೆ ಅದಕ್ಕೆ ಇನ್ನೊಂದು ಅವಕಾಶ ಕೊಟ್ಟ ಯಾಕೆಂದರೆ ಎಲ್ಲರೂ ದಾನಿಗಳು ಬಂದರು ದುಡ್ಡಿತ್ತು ನಮ್ಮ ಹತ್ರನೂ ದೇವರು ಕೊಟ್ಟಿದ್ದ ನಾನು ಹೇಳಿದೆ ದೇವರಿಗೆ ದುಡ್ಡಿಟ್ಟದ್ದು ಏನು ಮಾಡೋದು ಆಗ ಅಡೂರು ದೇವಸ್ಥಾನದವ್ರು ನಮ್ಮನ್ನು ಕರೆದ್ರು ಹೇಳಿದ್ರು ಇದೊಂದು ಕೆಲಸ ಆಗಬೇಕಂತ ನಾನು ಹಾಗೆ ಹೇಳಿದೆ ಓ ಅಲ್ಲಿಗೆ ಬೇಡದಿದ್ದೀರಿ ಓ ಇಲ್ಲಿಗೆ ಯೂಸ್ ಆಗ್ಬೋದು ಅಂತ ಆದ ಕಾರಣ ನೀವೆಲ್ಲರೂ ನೋಡಿ ಇನ್ನೊಂದು ಸಲ ಇದೇ ಥರ ದೇವಸ್ಥಾನ ಇಷ್ಟೇ ದೊಡ್ಡದಿದೆ ಆದರೆ ಜನ ತುಂಬ ಕಡಿಮೆ ಹೋಗ್ತಾರೆ ಅಲ್ಲಿಗೆ ಆ ಕಾರಣ ನೀವೆಲ್ಲರೂ ಹೋಗಿ ಆ ದೇವಸ್ಥಾನದ ಅಭಿವೃದ್ಧಿ ಕೂಡ ಹೀಗೆ ಸಹಕಾರಿಯಾಗಿ ಹಾಗೆ ಏನಾದರೂ ತಪ್ಪು ಹೇಳಿದರೆ ಅದಕ್ಕೆ ಕ್ಷಮಿಸಿಬೇಡಿ ಆದರೆ ಮುಂದಿನ ದಿನಗಳಲ್ಲಿ ಹೀಗೆ ಆಗಬಾರ್ದು ಆದ ಕಾರಣ ಮುಂದೆ ನಾವು ನೀವೆಲ್ಲರೂ ಸೇರಿ ದೇವಸ್ಥಾನದ ಅಭಿವೃದ್ಧಿಗೆ ದೇವಸ್ಥಾನದ ದುಡ್ಡೆ ನಮಗೆ ಹೊರಗೆ ದುಡ್ಡು ಬೇಡ ಯಾಕಂದರೆ ಇಲ್ಲಿಗೆ ಅಷ್ಟು ಕಾಣಿಕೆ ಬರ್ತದೆ ಅಷ್ಟು ಪ್ರತಿಯೊಂದು ಮನೆಯಲ್ಲೂ ಕಾಸರಗೋಡು ತಾಲೂಕು ಮಂಗಳೂರು ಜಿಲ್ಲೆ ಎಲ್ಲ ಪ್ರತಿಯೊಂದು ಮನೆಯಲ್ಲಿ ಏನು ಕಾರ್ಯಕ್ರಮ ಆಗ್ತಿದ್ರು ಮದುವರಿಗೆ ಒಂದು ಉದಯಸ್ಥಮಾನ ಮದುವರಿಗೆ ಒಂದು ಸೇವೆ ಮಾಡಿದ ಮನೆ ಇರಲಿಕ್ಕಿಲ್ಲ ನೀವು ಲೆಕ್ಕ ಹಾಕೊಳ್ಳಿ ವರ್ಷಕ್ಕೆ ಒಂದು ಮನೆಯಿಂದ ಅಟ್ಲೀಸ್ಟ್ ನೂರು ನೂರೈವತ್ತು ರೂಪಾಯಿ ಬಂದೇ ಬರ್ತದೆ ಇಲ್ಲಿಗೆ ಎಷ್ಟು ದುಡ್ಡು ಆಗ್ಬೋದು ನೀವು ಆಲೋಚನೆ ಮಾಡಿ ಇಷ್ಟೆಲ್ಲ ದುಡ್ಡು ಇಲ್ಲಿಗೆ ಹೋಯಿತು ಅಂದರೆ ಸಂಬಳಕ್ಕೆ ಹೋಗಿರ್ಬೋದು ಆದರೂ ಬ್ಯಾಂಕಲ್ಲಿ ದುಡ್ಡಿದೆ ಅದು ಯೂಸ್ ಮಾಡಿದರೆ ಈ ಕಾರ್ಯಕ್ರಮ ಈ ಬ್ರಹ್ಮಕಲಶೋತ್ಸವ ಸಾಧಾರಣ ಐದು ಆರು ವರ್ಷ ಅಥವಾ ಏಳು ವರ್ಷ ಮೊದಲು ಆಗ್ತಾ ಇತ್ತು ಅದ ಖರ್ಚಿನ ಕಡಿಮೆಯಲ್ಲಿ ಆಗ್ತಾಯಿತ್ತು ಫಸ್ಟ್ ಇಷ್ಟೆಲ್ಲ ಆಗಲಿಲ್ಲ ಯಾಕೆ ನಮ್ಮೊಂದು ಉದಾಸೀನತೆಯಿಂದ ಯಾಕೆಂದರೆ ಅದಕ್ಕೊಂದು ಲೀಡರ್ಶಿಪ್ ತಗೊಂಡು ಅದನ್ನು ಹೇಳಿ ಅದನ್ನು ಮಾಡಿ ಇವಾಗ ಸೆ ಈಗ ಸೆಂಟ್ರಲ್ ಗೌರ್ಮೆಂಟಿಂದ ದುಡ್ಡು ತಗೊಳ್ಳೋದು ತುಂಬ ಈಸಿ ಇಲ್ಲ ಬಟ್ ಅದಕ್ಕೋಸ್ಕರ ಕೆಲಸ ಮಾಡಬೇಕು ಅವರವೇ ಗೌರ್ಮೆಂಟ್ ನಾವು ಸ್ಯಾಂಕ್ಷನ್ ಮಾಡಿದ್ದೇವೆ ನೀವು ಪೇಪರ್ ಕೊಡಲಿಲ್ಲ ನಾವು ಅದಕ್ಕೆ ಜವಾಬ್ದಾರಿ ಅಲ್ಲ ಅಂತ ಪೇಪರ್ ಕೊಡೋದು ಯಾರು ಅದನ್ನು ಅಪ್ ಮಾಡಿ ಇಷ್ಟೆಲ್ಲ ಅಂದರೆ ಏನಾಗಿದೆ ಅಂದರೆ ಇಲ್ಲಿ ಇನ್ನೊಂದು ವಿಷಯ ಇನ್ನೊಂದು ವಿಷಯ ಏನು ಹೇಳಬೇಕಂದ್ರೆ ಇಲ್ಲಿ ಸಮಿತಿ ಅಂತ ನಾನು ಕೇಳಿದೆ ನಿಮ್ಮ ಸಮಿತಿಯಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಇದ್ದಾರೆ ಅಂತ ಮತ್ತು ನೀವು ಮೂರೇ ಜನ ಅಲ್ಲ ಎಲ್ಲಿ ಕಡೆ ಮೂರೇ ಜನ ಸಿಗ್ತೀರಲ್ವ ಬಾಕಿದ್ದವರು ಎಲ್ಲಿದ್ದಾರೆ ಅಂತ ಕೇಳಿದೆ ಅಲ್ಲ ಬಾಕಿದ್ದವರು ಸಮಿತಿಯಲ್ಲಿದ್ದಾರೆ ಬಟ್ ಮೀಟಿಂಗ್ ಕೆಲವು ಸಲ ಬರ್ತಾರೆ ಮತ್ತು ಇದಕ್ಕೆಲ್ಲ ಬರೋದಿಲ್ಲ ಅಂತ ಆಮೇಲೆ ನಾನು ಸಮಿತಿಯವರು ಎಷ್ಟು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಅಂತ ಒಂದು ಲಿಸ್ಟ್ ತಗೊಂಡೆ ಫಸ್ಟು ಐದು ಜನ ಬಿಟ್ಟರೆ ಮತ್ತೆಲ್ಲರೂ ಐದು ಸಾವಿರ ರೂಪಾಯಿಂದ ಕೆಳಗೆ ಕೊಟ್ಟವರು ಮತ್ತು ನಾನು ಹೇಳಿದೆ ಇವರನ್ನೆಲ್ಲ ಯಾಕೆ ಇಟ್ಕೊಂಡಿದ್ದೀರಿ ಮತ್ತು ಅಲ್ಲಲ್ಲ ಅದು ನಮಗೆ ಪೊಲಿಟಿಕ್ಸು ಅಂದರೆ ನಾವು ಆ ಪಾರ್ಟಿಯವ್ರನ್ನ ಇಟ್ಕೊಳ್ಬೇಕಾಗತ್ತೆ ಈ ಪಾರ್ಟಿ ಇಟ್ಕೊಳ್ಬೇಕಾಗತ್ತೆ ಅಂತ ಹೇಳಿದರು ಆಗ ನನಗಾಯಿತು ಒಳ್ಳೆ ಒಳ್ಳೆ ಕೆಲಸ ಮಾಡಿದಿರಿ ಯಾಕೆಂದರೆ ಎಲ್ಲ ಪಾರ್ಟಿಯವರಿದ್ದರೆ ಒಳ್ಳೆ ನಮಗೆ ಮನೆ ಮನೆಗೆ ಸಂದೇಶ ವೋಟರ್ ಐ ಡಿ ಕರೆಕ್ಟಾಗಿ ಮನೆಗೆ ತಲುಪ್ತಾರೆ ಆದ ಕಾರಣ ಎಲ್ಲ ಪಾರ್ಟಿಯವರು ಸೇರಿ ಇದು ಮಾಡೋದು ಭಾರಿ ಒಳ್ಳೇದು ನೀವು ಒಳ್ಳೆ ಕೆಲಸ ಮಾಡಿದ್ದೀರಾ ಅದ ಕಾರಣ ಒಂದು ಕೆಲಸ ಮಾಡಿ ಎಲ್ಲರತ್ರ ಒಂದು ಒಂದು ಸಾವಿರದ್ದು ಕೂಪನ್ ಕೊಟ್ಬಿಟ್ಟು ಫಿನಿಷ್ ಮಾಡಲಿಕ್ಕೆ ಹೇಳಿ ಅಂತ ಹೇಳಿದೆ ಅವರು ಏನು ಹೇಳಿದರು ನಾನು ಹೇಳಿದರೆ ನಗಾಡ್ತಾರೆ ವಿನ ಅದಕ್ಕೆ ಉತ್ತರ ಕೊಡಲಿಕ್ಕೆ ಹೋಗೋದಿಲ್ಲ ವಿ ಎಸ್ ಅವರು ಆದರೂ ನಾನು ಹೇಳಿದೆ ನೀವೇನು ವರಿ ಮಾಡಬೇಡಿ ನೀವು ನಾವೆಲ್ಲ ಸೇರಿ ಸಂಕಲ್ಪ ಮಾಡಿದ್ದೇವೆ ಟೈಮಿಗೆ ಆಗ್ತದೆ ನಾವು ನಿಮ್ಮೊಟ್ಟಿಗೆ ಇದ್ದೇವೆ ನಾವು ಇನ್ನೊಬ್ಬರನ್ನು ಎಲ್ಲರನ್ನು ಸೇರಿಸುವ ಹಾಗೆ ನಾವು ಗ್ರಹಿಸಿದ ಹಾಗೆ ಮತ್ತೆ ಎರಡು ವರ್ಷದಲ್ಲಿ ಎರಡು ಸಾವಿರದ ಕೋವಿಡ್ ಮುಗಿದ ನಂತರ ಎರಡು ವರ್ಷದಲ್ಲಿ ಆಗಬೇಕಂತಿದ್ದ ಕೆಲಸ ಆಗಿ ಈಗ ಎಲ್ಲ ದೇವರು ರೆಡಿ ಎಲ್ಲ ರೆಡಿಯಾಗಿ ನಮ್ಮ ಬ್ರಹ್ಮಕಾಶಕ್ಕೆ ರೆಡಿಯಾಗಿದ್ದಾರೆ ಈ ಶುಭದಲ್ಲಿ ನಿಮ್ಮೆಲ್ಲರಿಗೂ ನಾನು ಶುಭ ಕೋರ್ತಾ ತಪ್ಪಾಗಿದ್ದರೆ ಕ್ಷಮಿಸಿ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ ಓಂ ಶಾಂತಿ ಶಾಂತಿ ಶಾಂತಿ